ಚಿಕನ್ ಗ್ರೇವಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಅದಕ್ಕೆ ನಾ 1 ಕೆಜಿ ಚಿಕನ್ ತೊಗೊಂಡಿದ್ದೀನಿ ರೀ. ಇಲ್ಲಿ ಮಸಾಲೆ ಮಾಡ್ಕೊಳಕ ಟೊಮೆಟೊ, ಈರುಳ್ಳಿ, ಶುಂಠಿ, ಅಲ್ಲ ಮತ್ತು ಬೆಳ್ಳುಳ್ಳಿ, ಹುಣಸೆ ಹಣ್ಣು ಇಲ್ಲಿ ತೊಗೊಂಡಿದ್ದೀನಿ ರೀ. ಇಲ್ಲಿ ಇನ್ನೊಂದು ಪ್ಲೇಟ್ ಒಳಗೆ ಮತ್ತೆ ಏನಂತಂದ್ರೆ ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಟೊಮೆಟೊ ಮತ್ತು ಡೊಣ್ ಮೆಣಸಿನ್ಕಾಯಿನ ಏನು ಮಾಡೀನಂದ್ರೆ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಇಲ್ಲಿ ನೋಡ್ರಿ, ಮತ್ತು ಮಸಾಲೆಗೆ ಇಲ್ಲಿ ಕಾಟ್ವಾ ಚಿಕನ್ ಮಸಾಲೆ ತೊಗೊಂಡಿದ್ದೀನಿ, ರೆಡ್ ಚಿಲ್ಲಿ ಪೌಡ್ರು ಮತ್ತು ಇದು ಬೆಳ್ಳುಳ್ಳಿಯನ್ನು ಏನು ಮಾಡಿದ್ದೇನೆ ಅಂತಂದ್ರೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಕರ್ದಿರುವಂಥ ಈರುಳ್ಳಿ ಇದೆ ರೀ, ಮತ್ತು ಒಳ್ಳೆ ಎಣ್ಣೆ ಇದೆ. ಈ ಉಳ್ಳಾಗಡ್ಡಿ ಕರ್ದಿದ್ದ ಎಣ್ಣೆನ ನಾನು ತೊಗೊಂಡೇನು, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ಇಲ್ಲಿ ಮಸಾಲೆಗೆ ನೋಡ್ರಿ, ಹವೇಜು, ಜೀರಿಗೆ, ಏಲಕ್ಕಿ, ಮೆಣಸು, ಲವಂಗ ಇದನ್ನು ತೊಗೊಂಡಿದ್ದೀನಿ. ಇದ್ರೊಳಗೆ ಉಪ್ಪಿದೆ ರೀ. ನೋಡ್ರಿ, ಈಗ ಆ ಬೌಲ್ನಾಗ ಇದ್ದಂಥ ಟೊಮೆಟೊ, ಈರುಳ್ಳಿ, ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಶುಂಠಿ ಎಲ್ಲಾನು ಏನು ಮಾಡೀನಿ ಅಂದ್ರೆ ಮಿಕ್ಸಿಗೆ ಹಾಕೊಂಡಿನಿ. ಇದ್ರ ಜೊತೆ ಈ ಡ್ರೈ ಮಸಾಲೆ ಆದಂಥ ಹವೇಜು, ಮೆಣಸು, ಲವಂಗ ಮತ್ತು ಏಲಕ್ಕಿ, ಜೀರಿಗೆ ಎಲ್ಲಾನು ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಹಾಕೊಂಡು ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತೀನಿ ರೀ. ನೋಡ್ರಿ, ಮಿಕ್ಸಿ ಒಳಗೆ ಹಾಕಿರೋ ಎಲ್ಲ ಮಸಾಲೆನ ಸಣ್ಣಗೆ ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ನೋಡ್ರಿ, ನಾ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಗ್ಯಾಸ್ ಹಚ್ಚಿ. ಈಗ ಪಾತ್ರೆ ಬಿಸಿಯಾಗಿದೆ. ಇದಕ್ಕೆ ನಾನು ಒಳ್ಳೆ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. 2ರಿಂದ 3 ಸ್ಪೂನ್ ಅಷ್ಟೇ ಒಳ್ಳೆ ಎಣ್ಣೆ ಹಾಕೀನಿ ನೋಡ್ರಿ. ಈಗ ಎಣ್ಣೆ ಕಾದಿದೆ. ಇದಕ್ಕೆ ಈ ಒಂದು ಸಣ್ಣದಾಗಿ ಇರುವಂತ ಒಂದು ಅರ್ಧರಿಂದ ಪೋನಾ ಕಪ್ ಇರುವಂತ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಷ್ಟು ಚಲೋ ಭಾಳ ಹಾಕ್ತೀವಿ ಅಷ್ಟು ಚಿಕನ್ ಭಾಳ ಟೇಸ್ಟ್ ಆಗುತ್ತೆ ನೋಡ್ರಿ. ಈಗ ಈ ಬೆಳ್ಳುಳ್ಳಿಗೆ ಹಾಫ್ ಟೀ ಸ್ಪೂನ್ ಅರ್ಶಿನ ಪುಡಿ ಹಾಕ್ತೀನಿ ನೋಡ್ರಿ. ಈಗ ಚೆನ್ನಾಗಿ ತೊಳೆದಿಟ್ಟಿರುವಂತ ಚಿಕನ್ ಹಾಕ್ತೀನಿ ನೋಡ್ರಿ. ನೋಡ್ರಿ, ಈಗ ಇದಕ್ಕೆ ಒಂದು ಹಾಫ್ ಟೀ ಸ್ಪೂನ್ ಉಪ್ಪು ಹಾಕತ್ತೀನಿ. ಇವಾಗ ನೋಡ್ರಿ, ಒಂದು ಪ್ಯಾಕೆಟ್ ಚಿಕನ್ ಮಸಾಲ ಪೌಡರ್ ಹಾಕ್ತಾ ಇದ್ದೀನಿ. 2ರಿಂದ 3 ಸ್ಪೂನು ಖಾರ ಪುಡಿ ಹಾಕತ್ತೀನಿ. ನಿಮ್ಮ ಖಾರ ನೀವು ಜಾಸ್ತಿ ತಿನ್ನೋರಿದ್ರೆ ಖಾರ ಜಾಸ್ತಿ ಹಾಕ್ರಿ, ಕಡಿಮೆ ಇದ್ರೆ ಕಡಿಮೆ ಹಾಕ್ರಿ. ಆವಾಗಲೇ ಈ ಕರ್ದಿಟ್ಟಂತ ಈರುಳ್ಳಿಯನ್ನ ಅರ್ಧ ಅಷ್ಟ ಇವಾಗ ಹಾಕ್ತಾ ಇದ್ದೀನಿ ರೀ. ಇನ್ನು ಅರ್ಧ ಎಲ್ಲ ಮುಗಿದ್ಮೇಲೆ ಲಾಸ್ಟ್ನ್ಯಾಕ ಹಾಕೊಂಡ್ರಿ. ಈಗ ಇದನ್ನೆಲ್ಲಾನು ಏನು ಮಾಡ್ಬೇಕಂದ್ರೆ ಚಂದಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಖಾರ, ಉಪ್ಪು, ಮಸಾಲೆ ಎಲ್ಲ ಚಿಕನ್ಗೆ ಚಂದಗ ಹೊಂದ್ಕೊಳ್ಳೋಂಗ ಮಿಕ್ಸ್ ಮಾಡ್ಬೇಕ್ರಿ.
ಈಗ ನೋಡ್ರಿ, ರುಬ್ಬಿಟ್ಕೊಂಡಿರುವಂತ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಮಸಾಲೆ ಹಾಕಿರುವಂತ ಈ ಒಂದು ರುಬ್ಬಿರುವಂತ ಮಸಾಲೆನ ಇದಕ್ಕ ಹಾಕೊಳ್ತಾ ಇದ್ದೀನಿ. ಮತ್ತೆ ಹೆಚ್ಚಿಟ್ಕೊಂಡಿರುವಂತ ಕರಿಬೇವು ಕೊತ್ತಂಬರಿನೂ ಹಾಕೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಚಿಕನ್ ಜೊತೆ ಮಿಕ್ಸ್ ಮಾಡ್ಬೇಕು. ಇವಾಗ 1 ಕಪ್ ಚೆನ್ನಾಗಿರುವಂತ ಫ್ರೆಶ್ ಆಗಿರುವಂತ ಹುಳಿ ಇರದೇ ಇರುವಂತ ಮೊಸರನ್ನ ಹಾಕ್ಬೇಕ್ರಿ. ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಇದನ್ನ ಮೊಸರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ, ಒಡವಡಕ್ ಆಗ್ಬಿಡತ್ರಿ. ನಾವ್ ಎಷ್ಟು ಬಿಸಿ ಜೋರ್ ಹೈ ಫ್ಲೇಮ್ ಒಳಗೆ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಾಗತ್ರಿ, ರುಚಿನೂ ಚಲೋ ಬರತ್ರಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಏನ್ ಮಾಡೋಣ ಅಂತಂದ್ರ ಕುಕ್ಕರ್ ಮುಚ್ಚಿಬಿಟ್ಟು ಇದನ್ನ 1ರಿಂದ 2 ಸೀಟಿ ಆಗುವ ಹಾಗೆ ಇಡೋಣ್ರಿ. ಈಗ ನೋಡ್ರಿ, ಗ್ಯಾಸ್ ಹಚ್ಬಿಟ್ಟು ಅವಾಗ್ಲೇ ಈರುಳ್ಳಿ ಫ್ರೈ ಮಾಡಿದ್ನಲ್ಲ, ಅದೇ ಪ್ಯಾನಲ್ಲಿ ಏನ್ ಮಾಡ್ತೀನಿ ಅಂತಂದ್ರ ಇನ್ನೊಂದ್ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹೆಚ್ಚಿಟ್ಟಿರುವಂತ ಕ್ಯಾಪ್ಸಿಕಮ್ ಮತ್ತ ಈರುಳ್ಳಿಯನ್ನ ಏನ್ ಮಾಡ್ತೀನಿ ಅಂತಂದ್ರ ಲೈಟ್ ಆಗಿ ಹೈ ಫ್ಲೇಮ್ ಒಳಗೆ ಏನ್ ಮಾಡ್ತೀನಿ ಅಂತಂದ್ರ ಫ್ರೈ ಮಾಡ್ತೀನಿ ರೀ. ನೋಡ್ರಿ, ಡೊಣ್ ಮೆಣಸಿನ್ಕಾಯಿ ಹಾಫ್ ಫ್ರೈ ಆಗಿದಾವು. ಇವಾಗ ಈರುಳ್ಳಿ ಹಾಕೊಳತ್ತೀನಿ. ಇದೆಲ್ಲಾನು ಹೈ ಫ್ಲೇಮ್ ಒಳಗೆ ಏನ್ ಮಾಡ್ಬೇಕಂತಂದ್ರ ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ಹುರಿದಿರೋಂತ ಈ ಒಂದು ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಏನ್ ಮಾಡ್ತೇನೆ ಅಂತಂದ್ರ ಇಲ್ಲಿ ಒಂದು ಸಪ್ರೇಟ್ ಬೌಲ್ನಾಗ ತಕ್ಕೋತೇನ್ರಿ. ನೋಡ್ರಿ, ಈಗ ಇದ ಪ್ಯಾನಿಗೆ ಟೊಮೆಟೊ ಹಾಕಿ ಟೊಮೆಟೊನ ಏನ್ ಮಾಡೋಣ ಅಂದ್ರೆ ಚೆನ್ನಾಗಿ ಫ್ರೈ ಮಾಡೋಣ. ಕಡೆ ಹಿಡ್ಕೊ. ನಾವು ಇವನ್ನ ಏನ್ ಮಾಡೋಣ ಅಂತಂದ್ರೆ ಇವಾಗ ಈ ಬೌಲ್ಗೆ ತೆಗೆದುಕೊಳ್ಳೋಣ.
ಇಲ್ಲ, ವಿಡಿಯೋ ಆಗೋಲ್ತು.
ನೋಡ್ರಿ, ಈಗ ಶೀಟಿ ಹವಾ ಎಲ್ಲ ಹೋಗೈತಿ. ಇವಾಗ ಕುಕ್ಕರ್ ಓಪನ್ ಮಾಡತ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಆಗಿದೆ ನೋಡ್ರಿ. ನೋಡ್ರಿ, ಕರಿ ಎಷ್ಟು ಚೆನ್ನಾಗಿ ಆಗಿದೆ. ಆಯಿಲ್ ಎಲ್ಲ ಹೆಂಗೆ ಎಷ್ಟು ಚೆನ್ನಾಗಿ ಮ್ಯಾಲೆ ಬಂದಿದೆ. ಇವಾಗ ಏನು ಮಾಡೋಣ ಅಂತಂದ್ರೆ, ಗ್ಯಾಸ್ ಹಚ್ಚಿಬಿಟ್ಟು ಈ ಎಲ್ಲ ಕರ್ದಿರುವಂಥ ವೆಜಿಟೇಬಲ್ಸು ಮತ್ತು ಈ ಒಂದು ಕರ್ದಿರುವಂಥ ಆನಿಯನ್ ಏನು ಮಾಡೋಣ ಅಂತಂದ್ರೆ ಹಾಕೋಣ್ರಿ. ನೋಡ್ರಿ, ಈಗ ಚೆನ್ನಾಗಿ 5 ನಿಮಿಷ ಕುದ್ದಿದೆ. ಇದಕ್ಕೆ ಈಗ ಮತ್ತೆ ಕರಿಬೇವು ಕೊತ್ತಂಬರಿ ನೀರನ್ನ ಹಾಕ್ಬಿಟ್ಟು ಗಾರ್ನಿಷಿಂಗಿಗೆ chicken gravy ready to eat. ರುಚಿಕರವಾದಂಥ ಚಿಕನ್ ಗ್ರೇವಿ ರೆಡಿ.